ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ವಾಹಿನಿಗೆ ಸ್ವಾಗತ ಬಂಧುಗಳೇ ಎಲ್ಲರಿಗೂ ನಮಸ್ಕಾರ ಇವತ್ತು ಇಲ್ಲಿ ಪತ್ರಿಕಾಗೋಷ್ಠಿ ನಡೆಸ್ತಾ ಇರೋದೇನೋ ಉದ್ದೇಶ ಹೇಳಿದ್ರೆ ನನ್ನನ್ನು ದಿನಾಂಕ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ವಾಲ್ಮೀಕಿ ನಾಯಕರ ಸಂಘದ ಅಧ್ಯಕ್ಷನಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದಕ್ಕೆ ನಮ್ಮ ವಾಲ್ಮೀಕಿ ಎಲ್ಲ ಕುಲಬಂದರಿಗೂ ನನ್ನ ಅಭಿನಂದನೆಗಳು ಅದೇ ರೀತಿಯಾಗಿ ಈಗ ಇಲ್ಲಿ ಸೇರಿರುವಂಥ ಎಲ್ಲ ನಮ್ಮ ವಾಲ್ಮೀಕಿ ಎಲ್ಲ ಬಂಧುಗಳಿಗೆ ನಮಸ್ಕರಿಸುತ್ತಾ ಅದೇ ರೀತಿಯಾಗಿ ಪತ್ರಕರ್ತಗಳಿಗೂ ನಮಸ್ಕರಿಸುತ್ತಾ ನನ್ನನ್ನು ಅಧ್ಯಕ್ಷನಾಗ ಮಾಡಿದ್ದೆವು ನಿಜ ಆದರೆ ನಾವು ಅದು ನನ್ನ ಅಧ್ಯಕ್ಷನನ್ನು ಮಾಡಿದ ಮೇಲೆ ನಾನು ನಮ್ಮ ಮುಲಬಾಲ್ ತಾಲೂಕು ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣವರನ್ನ ಭೇಟಿ ಮಾಡಿದಾಗ ಅವ್ರಿಗೆ ನಾನು ನಮ್ಮ ಜನಾಂಗದ ಪರವಾಗಿ ಒಂದು ಬೇಡಿಕೆ ನಿಟ್ಟೆ ಸುಮಾರು ಒಂದು ಹದಿನೈದು ವರ್ಷಗಳಿಂದ ನಮ್ಮ ವಾಲ್ಮೀಕಿನ ಜನಾಂಗಕ್ಕೆ ಭವನದ ಬಗ್ಗೆ ಒಂದು ಬೇಡಿಕೆ ಇಟ್ಟಾಗ ನಮ್ಮ ಶಾಸಕರಾದಂಥವ್ರು ನಮಗೆ ನೀವು ಸ್ಥಳ ನಿಗಸ್ ನಿಗದಿಪಡಿಸಿ ನಿಮಗೆ ನನ್ನ ಸಂಪೂರ್ಣ ಬೆಂಬಲ ಇರುತ್ತೆ ನನ್ನ ಅನುದಾನ ಎಲ್ಲ ಬಿಡುಗಡೆ ಮಾಡಿ ಮಾಡಿಬಿಟ್ಟು ನಾನೇನು ನಿಮಗೆ ಬೆಂಬಲ ಕೊಡ್ತೀನಿ ಅಂತ ಮಾತನ್ನು ಹೇಳಿದರು ಅದೇ ರೀತಿಯಾಗಿ ನಾವು ಇಪ್ಪತ್ತೈದನೇ ತಾರೀಕು ಅದನ್ನು ಕ್ಲೀನ್ ಮಾಡಿ ಇಪ್ಪತ್ತಾರನೇ ತಾರೀಕು ಸರ್ವೆ ನಿಧಿ ಮಾಡಿದರು ಇಪ್ಪತ್ತೈದನೇ ತಾರೀಕು ನಾವು ಅಲ್ಲಿ ಜಾಗಕ್ಕೆ ಹೋದಾಗ ಅಲ್ಲಿ ನಾವು ಸ್ವಲ್ಪ ಕ್ಲೀನ್ ಮಾಡಬೇಕಾಗಿ ಸ್ವಲ್ಪ ಗಿಡಗಳೆಲ್ಲ ಇತ್ತು ಕ್ಲೀನ್ ಮಾಡಕ್ಕೆ ಹೋದಾಗ ಅದಕ್ಕೆ ಸಂಬಂಧ ಇಲ್ಲದ ವ್ಯಕ್ತಿಗಳು ಬಂದು ನಮ್ಮ ಮೇಲೆ ದ ದೌರ್ಜನ್ಯ ಮಾಡಿ ನಮ್ಮ ಸಮುದಾಯದ ಮೇಲೆ ಗಲಾಟೆ ಮಾಡ್ತಾರೆ ಅದೇ ರೀತಿಯಾಗಿ ಇಪ್ಪತ್ತಾರನೇ ತಾರೀಕು ನಮ್ಮ ತಾಲೂಕು ಕಚೇರಿಯಿಂದ ಸರ್ವೆಗಂತ ನಿಗದಿ ಪಡಿಸಿದ್ರು ಆವತ್ತಿನ ದಿವಸ ನಾವೆಲ್ಲ ಅಲ್ಲಿ ಹೋದಾಗಲೂ ಸಮೇತ ನಮ್ಮ ಮೇಲೆ ಸಂಬಂಧ ಇಲ್ಲದ ವ್ಯಕ್ತಿಗಳು ಬಂದು ನಮ್ಮ ಸಮಾಜವನ್ನು ನಿಂದಿಸಿ ಅವಾಜ್ ಶಬ್ದಗಳನ್ನು ನಿಂದಿಸಿ ಜಾತಿ ನಿಂದನೆ ಮಾಡಿ ನಮ್ಮಲ್ಲಿ ಗ ನಮಗೆ ಗಲಾಟೆ ಮಾಡಿರ್ತಾರೆ ಅದೇ ದಿವಸ ಬಂದು ನಾವು ತಾಲೂಕು ದಂಡಾಧಿಕಾರಿಗಳಿಗೂ ಕೂಡ ನಾವೊಂದು ಮನವಿಯನ್ನು ಕೊಟ್ಟ್ವಿ ದೂರನ್ನು ಕೂಡ ಅವ್ರ ಮೇಲೆ ಕೊಟ್ವಿ ಅದೇ ರೀತಿಯಾಗಿ ಇಪ್ಪತ್ತೇಳನೇ ತಾರೀಕು ಮುಲ್ಬಾಗಲ ಟೌನ್ ಪೊಲೀಸ್ ಸ್ಟೇಷನಲ್ಲಿ ಅವ್ರ ಮೇಲೆ ದೂರನ್ನು ಕೂಡ ದಾಖಲು ಮಾಡಿದ್ವಿ ದೂರನ್ನು ದಾಖಲು ಮಾಡಿಸಿ ನಂತರ ಅವ್ರನ್ನ ಜೈಲಿಗೆ ಕಳಿಸುವಂಥ ಕೆಲಸ ಕೂಡ ನಾವು ಮಾಡಿದ್ವಿ ಮಾಡಿದ್ವಿ ಇದಾದ ಇದಾದ ನಂತರ ನಮಗೆ ಇಪ್ಪತ್ತೊಂಬತ್ತನೇ ತಾರೀಕು ನಮಗೆ ಪೂರ್ವಭಾವಿ ಸಭೆ ವಾಲ್ಮೀಕಿ ಜಯಂತಿ ಪರವಾಗಿ ಆವತ್ತು ತಾಲೂಕು ದಂಡಾಧಿಕಾರಿಗಳು ನಮ್ಮ ಶಾಸಕರು ಎಲ್ಲರೂ ಬಂದಿದ್ರು ಅಲ್ಲಿಗೆ ಪೂರ್ವ ಸಭೆ ಮುಗಿಸ್ಕೊಂಡು ಬಂದು ಅಲ್ಲಿಂದ ಸರ್ವೆ ಕಾರ್ಯ ಕೂಡ ನಾವು ಮಾಡಿದ್ವಿ ಅಲ್ಲಿ ಸರ್ವೆ ಕಾರ್ಯ ಮಾಡಿ ನಮ್ಮ ಜಾಗವನ್ನು ಎಲ್ಲ ನಿಗದಿಪಡಿಸಿದ್ದಾರೆ ಅದಕ್ಕೂ ಸಂಬಂಧಪಟ್ಟ ದಾಖಲೆಗಳು ನಮಗೆ ಒದಗಿಸಿದ್ದಾರೆ ಅವರು ಯಾರೋ ನಮ್ಮ ತಹಸೀಲ್ದಾರ್ ಅವರು ಹಾ ಇಷ್ಟೆಲ್ಲ ನಾವು ಮಾಡ್ತಾ ಇದ್ರ ಸಮೇತ ನಾವು ಇದಕ್ಕೆ ನಮ್ಮ ಸಂಘ ಅಸ್ತಿತ್ವಕ್ಕೆ ಬಂದ ಮೇಲೆ ನಾವನ್ನ ತಾಲೂಕು ಇದರಲ್ಲಿ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ನೋವು ಬಿಟ್ಟು ನಾವನ್ನ ಡಿ ಇದರಲ್ಲಿ ನಾವು ಒಂದು ರಿಜಿಸ್ಟರ್ ಕೂಡ ನಾವು ಮಾಡಿಸ್ಕೊಂಡು ಬಂದಿದ್ವಿ ಆಮೇಲೆ ಪೂರ್ವಭಾವಿ ಸಭೆಯನ್ನು ಮಾಡಿದ್ವಿ ವಾಲ್ಮೀಕಿ ಜಯಂತಿ ಹತ್ತಿರದಲ್ಲೇ ಬಂದ ಕಡಿಮೆ ದಿವಸಗಳಿದ ಸಮೇತ ಎಲ್ಲ ಊರುಗಳ್ಗು ಹೋಗ್ಬಿಟ್ಟು ಎಲ್ರಿಗೂ ನಮ್ಮ ಸಮುದಾಯದ ಎಲ್ಲ ಊರುಗಳಿಗೂ ಎಲ್ರಿಗೂ ನಾವು ಈ ವಿಷಯ ತಿಳಿಸಿ ವಾಲ್ಮೀಕಿ ಇದೆ ಇದು ಜಯಂತಿ ಇದೆ ಎಲ್ಲರೂ ತಾವೆಲ್ಲರೂ ಭಾಗವಹಿಸ್ಬೇಕಂತ ನಾವೆಲ್ಲ ಎಲ್ರಿಗೂ ಮನವಿ ಮಾಡಿಕೊಳ್ಳೋದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ವಾಲ್ಮೀಕಿ ಜಯಂತಿನೂ ಕೂಡ ನಮ್ಮ ಜನಾಂಗದವರು ತಾಲೂಕು ಆಡಳಿತಗಳು ನಮ್ಮ ಶಾಸಕರು ಯಶಸ್ವಿಯಾಗಿ ನಡೆಸ್ಕೊಡೋದಕ್ಕೆ ಎಲ್ರಿಗೂ ನಾನು ಧನ್ಯವಾದದಲ್ಲಿ ಹೇಳ್ತಾ ಇದ್ದೀನಿ ಆದರೆ ನಮ್ಮಲ್ಲೇ ಇರುವಂಥ ಕೆಲವರು ಮೊನ್ನೆ ಕೂಡ ಈಗ ಕೋರ್ಟಲ್ ಕೂಡ ಸ್ಟೇ ವೆಕೇಟ್ ಆಗಿದ್ದನ್ನು ನಾನು ನಮ್ಮ ಕಾರ್ಯದರ್ಶಿಗಳು ನಮ್ಮ ಪದಾಧಿಕಾರಿಗಳು ಎಲ್ಲರೂ ಸೇರಿ ನಾವು ಬೆಂಗಳೂರು ಇದಕ್ಕೆ ಹೈಕೋರ್ಟ್ ಹೋಗ್ಬಿಟ್ಟು ಮೂಲ ದಾಖಲಾತಿಗಳನ್ನ ತಗೊಂಡ್ಬಂದು ಇಪ್ಪತ್ತೈದನೇ ತಾರೀಕು ಹೋಗಿ ನಾವು ಕಲೆಕ್ಟ್ ಮಾಡ್ಕೊಂಬಂದ್ವಿ ಅದನ್ನು ನಾವು ಇವ್ರಿಗೆ ಅವ್ರಿಗೆ ನಾವು ಸಮಾಜ ಕಲ್ಯಾಣಿಗೆ ನಾವು ಕೊಡಬೇಕಂತ ಇದು ಮಾಡ್ಬೇಕಾದ್ರೆ ಕೆಲವರು ಅದನ್ನು ನಕಲಿ ಪತ್ರಗಳನ್ನು ತಗೊಂಡೋಗಿ ಅವ್ರಿಗೆ ಅರ್ಸಿಡ್ತಾರೆ ಯಾರಿಗೆ ಅವ್ರಿಗೆ ಆರಿಸಿಡ್ತಾರೆ ಅವ್ರನ್ನ ನಾವು ಮೀಟಿಂಗ್ ಎಲ್ಲದಕ್ಕೂ ಆಹ್ವಾನ ಕೊಟ್ಟರು ಕೂಡ ಅವ್ರ ಮನವಿ ಕೊಟ್ಟಿದ್ರು ಗಡ್ಡೋರ್ ಮಂಜು ಕೊಟ್ಟೂರು ಪ್ರಕಾಶ್ ಅಂತಾರ ಅವ್ರ ಮನೆಗೆ ಹೋಗ್ಬಿಟ್ಟು ಅವ್ರ್ನು ಬರಕ್ಕೆ ಅವ್ರು ಯಾವ್ದಕ್ಕೂ ಇಷ್ಟೊಂದು ಬೆಳವಣಿಗೆಗಳು ಇಷ್ಟೊಂದು ಇದು ಇಷ್ಟು ಮಾಡ್ತಾ ಇದ್ರು ಅವ್ರು ಯಾವ್ದಕ್ಕೂ ಭಾಗವಹಿಸಿಲ್ಲ ಅನವಶ್ಯವಾಗಿ ನಮ್ಮ ಜನರನ್ನ ತಪ್ಪು ದಾರಿಗೆ ಹೇಳ್ತಾ ಇದಾರೆ ಅಂತ ಹೇಳ್ತಾ ಈ ನಾಲ್ಕು ಮಾತು ಮುಗಿಸ್ತೀರಿ ಸಂಘದ ಅಧ್ಯಕ್ಷರು ನಾನು ಸಂಘದ ಅಧ್ಯಕ್ಷರು ಆಗಿದ್ರೆ ಅವರು ಡಿ ಡಿ ಇದರಲ್ಲಿ ಇದರ ನೋಂದಣಿ ಮಾಡಿಸಿದಾರ ನಮ್ಮ ಹತ್ರ ನೋಂದಣಿ ಕೂಡ ಇದೆ ನಮ್ಮ ಹತ್ರ ಎಲ್ಲ ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇದೆ ಎಲ್ಲಾ ಇದೆ ನಮ್ಮ ಹತ್ರ ನಾವು ಬಿಟ್ಟು ಹೈಕೋರ್ಟ್ ಇಂದ ನಾವು ದಾಖಲೆಗಳನ್ನು ಒರಿಜಿನಲ್ ಡಾಕ್ಯುಮೆಂಟ್ಸ್ ತಂದು ಇವತ್ತು ತಾಹೀಲ್ದಾರ್ಗ ಕೊಟ್ಟಿದ್ವಿ ನಮ್ಮ ಶಾಸಕರಿಗೂ ಕೊಟ್ಟಿದ್ವಿ ಸೋಷಿಯಲ್ ವೆಲ್ಫೇರ್ ಆಫೀಸ್ ಕೊಟ್ಟಿದ್ವಿ ಎಲ್ಲ ನಮ್ಮ ಸಮಾಜ ಮುಖಂಡರು ಎಲ್ರಿಗೂ ಈ ವಿಷಯ ತಿಳಿಸಿದ್ವಿ ನಾವು ಸುಮ್ನೆ ನಮ್ಮ ಸಮಾಜನ ತಪ್ಪು ದಾರಿಗೆ ಎಳಿಬೇಕು ಅವ್ರನ್ನ ಇದು ಮಾಡ್ಬೇಕು ದಾರಿ ತಪ್ಪಿಸೋ ಕೆಲಸ ಮಾಡ್ತಾ ಇರೋದು ಅವರು ಈ ಕೆಲಸ ಅವರೇ ಮಾಡಿದ್ರೆ ಬೇಡ ಅಂತ ಹೇಳ್ತಿರಲ್ಲ ಅವರೇ ಈ ಕ್ರೆಡಿಟ್ ತಗೋಬೋದಾಗಿತ್ತು ಯಾಕೆ ತಗೊಳ್ಳಿಲ್ಲ ಅವರು ಸುಮ್ನೆ ಸುಮ್ನೆ ಬಂದ್ಬಿಟ್ಟು ಅನವಶ್ಯಕವಾಗಿ ನಾವ್ ಹೇಳ್ಬಿಟ್ಟು ಹೆಸರು ಪಡ್ಕೊಳ್ಳೋದಕ್ಕಿಂತ ಒಂದು ಇದು ಮಾಡ್ತಾ ಇದ್ರೆ ಅದಕ್ಕೆ ದಯವಿಟ್ಟು ಇದೇ ತರ ಮುಂದುವರೆದ್ರೆ ಮುಂದಿನ ಇದರಲ್ಲಿ ನಾವು ತುಂಬಾ ಇದರಿಂದ ನಾವು ನಡಿಬೇಕಾಗತ್ತೆ ವಾಲ್ಮೀಕಿ ಸಮುದಾಯದ ಎಲ್ಲಾ ಬಂಧುಗಳಿಗೂ ನಮಸ್ಕರಿಸ್ತಾ ಈ ಒಂದು ದಿನ ಇಲ್ಲಿ ಪತ್ರಿಕಾಗೋಷ್ಠಿ ನಡೆಸ್ತಕ್ಕಂಥ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ ಈ ಹಿಂದೆ ಇದ್ದಿರ್ತಕ್ಕಂಥ ಏನು ಅಧ್ಯಕ್ಷರು ಅಂತ ಏನು ಅವರು ಬಿಂಬಿಸ್ಕೊಳ್ತಾ ಇದ್ದಾರೋ ಗಡ್ಡೂರ್ ಪ್ರಕಾಶ್ ಅವರಾಗಿರ್ಬೋದು ರಾಮನ್ ಅವರಾಗಿರ್ಬೋದು ಅವ್ರನ್ನೆಲ್ಲ ಕೂಡ ಅಧ್ಯಕ್ಷರನ್ನಾಗಿ ಮತ್ತೆ ಕಾರ್ಯದರ್ಶನ ಕಾರ್ಯದರ್ಶಿಗಳನ್ನಾಗಿ ಮಾಡಿದ್ದು ಕೂಡ ನಮ್ಮ ಸಮುದಾಯದವ್ರೆ ಆದರೂ ಸಹ ಅವರ ಕಾರ್ಯವೈಖರಿಗಳು ಸಮುದಾಯಕ್ಕೆ ಅಷ್ಟೊಂದು ಸರಿಯಾದ ರೀತಿಯಲ್ಲಿ ಮಾಡಿದ ಕಾರಣ ಎಲ್ಲರೂ ಸಹ ಸಮುದಾಯದ ಮುಖಂಡರೆಲ್ಲ ಕೂಡ ಸೇರಿಕೊಂಡು ದಿನಾಂಕ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಹೊಸ ಬಾಡಿಯನ್ನು ಅಸ್ತಿತ್ವಕ್ಕೆ ತರಬೇಕು ಅನ್ನೋ ಉದ್ದೇಶದಿಂದ ಅಧ್ಯಕ್ಷರನ್ನು ಮತ್ತು ಕಾರ್ಯದರ್ಶಿಯನ್ನಾಗಿ ಮಾಡಿದ್ರು ಆ ಒಂದು ಕಾರ್ಯ ಆ ಒಂದು ಸಭೆಗೂ ಕೂಡ ಈಗೇನು ಅಧ್ಯಕ್ಷರು ಅಂತ ಏನು ಬಿಂಬಿಸ್ಕೊಳ್ತಾ ಇದ್ದಾರೆ ಆ ಅಧ್ಯಕ್ಷರಾಗಿ ಅಧ್ಯಕ್ಷರಾಗಲಿ ಕಾರ್ಯದರ್ಶಿಗಳಾಗಲಿ ಕೂಡ ಅವರು ಆ ಒಂದು ಸಭೆಗೆ ಬರಲಿಲ್ಲ ನಂತರದ ದಿನಗಳಲ್ಲಿ ನಾವೇನು ನಮ್ಮ ಈಗಾಗ್ಲೇ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ನಮ್ಮ ಸುಮಾರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ವಾಲ್ಮೀಕಿ ಸಮುದಾಯಕ್ಕೆ ಸಂಬಂಧಪಟ್ಟಂಗೆ ಭವನದ ಭವನಕ್ಕೆ ಸಂಬಂಧಪಟ್ಟಂಗೆ ಜಾಗಕ್ಕೆ ಏನು ಅನಾವಶ್ಯಕವಾಗಿ ಸಂಬಂಧ ಇಲ್ದಿರ ಇರ್ತಕ್ಕಂಥ ವ್ಯಕ್ತಿಗಳು ಕೂಡ ಸೇರ್ಕೊಂಡು ಅದಕ್ಕೆ ತೊಂದರೆ ಪಡ್ತಾ ಪಡಿಸ್ತಾ ಇದ್ರು ಆ ವಿಚಾರವಾಗ್ಲೂ ಆ ವಿಚಾರಕ್ಕಾಗ್ಲೂ ಸಹ ಅವರು ಸ್ಥಳಕ್ಕೆ ಬರೋದಾಗ್ಲಿ ಇಲ್ಲ ಆ ಸಮುದಾಯ ಭವನಕ್ಕೆ ಮೀಸಲಿರ್ತಕ್ಕಂತ ಜಾಗನ ಕಾಪಾಡಿಕೊಳ್ಳತಕ್ಕಂತ ಯಾವುದೇ ಪ್ರಯತ್ನಗಳಿಗೂ ಸಹ ಅವರು ಬರಲಿಲ್ಲ ನಂತರ ಅಲ್ಲಿ ಸರ್ವೆ ಕಾರ್ಯಕ್ಕೆ ಬಂದಾಗಲೂ ಸಹ ಈಗೇನು ಅಧ್ಯಕ್ಷರು ಕಾರ್ಯದರ್ಶಿಗಳು ಅಂತ ಏನು ಅವ್ರು ಬಿಂಬಿಸ್ಕೊಳ್ತಾ ಇದ್ರು ಆ ವ್ಯಕ್ತಿಗಳು ಯಾರೂ ಸಹ ಆ ಸಮುದಾಯ ಭವನಕ್ಕೆ ಅಂತ ಮೀಸಲಿಟ್ಟಿರ್ತಕ್ಕಂತ ಜಾಗಕ್ಕೂ ಬರಲಿಲ್ಲ ನಂತರ ನಾವೇನ್ ಮಾಡಿದ್ರು ಈಗ ಹೊಸದಾಗಿ ಆಯ್ಕೆ ಆಗಿರ್ತಕ್ಕಂಥ ಅಧ್ಯಕ್ಷರೇ ಅವರ ಸ್ವಂತ ಖರ್ಚಿನಿಂದ ಅಲ್ಲಿರ್ತಕ್ಕಂಥ ಕಲ್ಲು ಕೂಚಗಳನ್ನು ಹೊಡೆದು ನಮ್ಮ ಇಲ್ಲಿ ತಾಲೂಕಿನ ದಂಡಾಧಿಕಾರಿಗಳು ಮತ್ತೆ ವಿವಿಧ ಅಧಿಕಾರಿಗಳ ಸಹಾಯದಿಂದ ಅಲ್ಲೇನ್ ಮಾಡಿದ್ವಿ ಸರ್ವೆ ಕಾರ್ಯ ಪೂರ್ಣಗೊಳಿಸಿ ಅಹ್ ಹದ್ದುಬಸ್ತು ಕಲ್ಲುಗಳನ್ನು ಕೂಡ ನಡೆತಕ್ಕಂತ ಕೆಲಸವನ್ನ ಈಗಿರ್ತಕ್ಕಂತ ತಂಡ ಯಶಸ್ವಿಯಾಗಿ ಮಾಡ್ಕೊಂಡು ಬಂದಿದೆ ಅನಂತರ ಸಂಬಂಧಪಟ್ಟಲ್ಲಿರ್ತಕ್ಕಂಥ ವ್ಯಕ್ತಿಗಳೆಲ್ಲ ಬಂದು ನಮ್ಮ ಮೇಲೆ ದೌರ್ಜನ್ಯ ಮಾಡಿ ಸಮುದಾಯವನ್ನು ನಿಂದ ನಿಂದಿಸತಕ್ಕಂತ ಕೆಲಸಗಳು ಕೂಡ ಮಾಡಿದ್ರು ಅವ್ರ ಮೇಲೆ ನಮ್ಮ ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿರೋ ರೀತಿಯಲ್ಲಿ ಠಾಣೆಯಲ್ಲಿ ದೂರನ್ನು ನೀಡಿ ಅವ್ರ ಮೇಲೆ ಕ್ರಮ ಜರುಗಿಸತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ ಈಗೇನು ಅಧ್ಯಕ್ಷರು ಕಾರ್ಯದರ್ಶಿಗಳು ಅಂತ ಏನು ಹೇಳ್ಕೊಂಡು ಬರ್ತಾ ಇದ್ದಾರೆ ಅವ್ರದ್ದು ಏನಾದರೂ ಸೇವೆ ಇದ್ದರೆ ಅವ್ರು ಹೇಳ್ಬಿಡ್ಲಿ ಯಾವುದೇ ದೂರನ್ನು ಕೂಡ ಅವರು ನೀಡೋಕ್ಕೆ ಮುಂದಾಗಲಿಲ್ಲ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಅವ್ರ ಮೇಲ್ನೋಟಕ್ಕೆ ಮಾತ್ರ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳಾಗಿ ಬಿಂಬಿಸ್ತಾ ಇದ್ದಾರೆ ನಂತರ ಈ ತ ಹೈಕೋರ್ಟಲ್ಲಿ ಏನು ಇದು ಅದಕ್ಕಿಂತ ಮುಂಚೆ ಹೆಚ್ಚಾಗಿ ಏನು ನಮ್ಮ ದಿನಾಂಕ ಏಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ತಾಲೂಕಿನಲ್ಲಿ ಯಶಸ್ವಿಯಾಗಿ ವಾಲ್ಮೀಕಿ ಜಯಂತಿಯನ್ನ ಆಚರಿಸಿದ್ವಿ ಆ ಒಂದು ಯ ಯಶಸ್ವಿಯಾಗಿ ಆಚರಿಸ ವಾಲ್ಮೀಕಿ ಜಯಂತಿಯನ್ನ ಆಚರಿಸ್ಬೇಕಂತ ಹೇಳಿದ್ರೆ ಅವರು ಯಾಕೆ ಸಮುದಾಯದಲ್ಲಿ ಹುಟ್ಟಿರ್ತಕ್ಕಂಥವ್ರು ಆ ಜಯಂತಿಯಲ್ಲಿ ಭಾಗವಹಿಸಬಹುದಾಗಿತ್ತು ಆದ್ರೆ ಯಾವುದೇ ರೀತಿಯಲ್ಲಿ ಅಧ್ಯಕ್ಷರು ಅಂತ ಏನ್ ಬಿಂಬಿಸ್ಕೊಳ್ತಾ ಇದ್ರೆ ಅವರಾಗ್ಲಿ ಕಾರ್ಯದರ್ಶಿಗಳಂತ ರಾಮಾಂಜಿ ಅವರಾಗ್ಲಿ ಭಾಗವಹಿಸ್ಲಿಲ್ಲ ಕಾರಣ ಅವರೇ ಯಾಕೆ ಸಮುದಾಯ ಅವ್ರದಲ್ವಾ ಈಗ ಮಾತ್ರ ಸಮುದಾಯ ಜ್ಞಾಪಕ ಬರ್ತಾ ಇದೆಯಾ ಜಯಂತಿ ಯಾರ್ದು ಯಾರ ಯಾರ್ದಾದ್ರೂ ಮನೆ ಸೊತ್ತ ಅದು ಆ ಜಯಂತಿಗಳಲ್ಲಿ ಯಾಕೆ ಭಾಗವಹಿಸ್ಲಿಲ್ಲ ತಾವು ತಮ್ಗೇನ್ ತೊಂದರೆ ಇತ್ತು ಇದನ್ನು ಕೂಡ ನಾವು ಇಂತ ಈ ಈ ಸಂದರ್ಭದಲ್ಲಿ ನಾವು ಪ್ರಶ್ನೆ ಮಾಡ್ತಾ ಇದೀವಿ ಆ ನಂತರ ಇನ್ನೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ ಎರಡ್ ಸಾವಿರದ ಹದಿನಾಲ್ಕರಿಂದ ಕೂಡ ನಮ್ಮ ಸಮುದಾಯ ಭವನಕ್ಕೆ ಸಂಬಂಧಪಟ್ಟಂತೆ ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣ ನಡೀತಾ ಇದೆ ಇವರು ಅವರು ಅಷ್ಟೊಂದು ಸಮುದಾಯದ ಬಗ್ಗೆ ಕಾಳಜಿ ಇರ್ತಕ್ಕಂಥವ್ರು ಆದ್ರೆ ಸುಮಾರು ಹನ್ನೊಂದು ವರ್ಷಗಳ ಕಾಲ ಏನ್ ಮಾಡ್ತಾ ಇದ್ರು ಇವರೆಲ್ಲ ಕೂಡ ಒಂದು ದಿವಸ ಕೂಡ ಅವರೇನು ಹೈಕೋರ್ಟ್ಗೆ ಹೋಗ್ಬಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳನ್ನ ಭೇಟಿ ಮಾಡಿರ್ತಕ್ಕಂಥದ್ದಿಲ್ಲ ಈಗ ಮಾತ್ರ ಅವ್ರ ಸಮುದಾಯ ಸಮುದಾಯ ಅಂತ ಬರ್ತಾ ಇದೆ ಕಾರಣ ಇಷ್ಟೇ ಕಾರಣ ಇಷ್ಟೇ ಬಂಧುಗಳೇ ಏನಾದ್ರೂ ಮಾಡಿ ಈಗ ಏನು ನಮ್ಮ ಸಮುದಾಯವನ್ನು ನಗಲೆ ನಗೆ ಮಾಡಬೇಕು ಅನ್ನೋ ಕಾರಣಕ್ಕೆ ಈಗ ಎಲ್ಲಾ ಕೂಡ ಈ ತರ ವ್ಯವಹಾರಗಳನ್ನ ಮಾಡ್ಕೊಂಡು ಬರ್ತಾ ಇದಾರೆ ಅದಕ್ಕೆಲ್ಲ ಕೂಡ ನಾವು ನಮ್ಮ ಸಮುದಾಯ ಜಾಗೃತಿ ಆಗ್ಬೇಕು ಇನ್ ಮುಂದೆ ನಾವು ಎಚ್ಚೆತ್ಕೋಬೇಕಾಗತ್ತೆ ನಂತರ ಇನ್ನ ಒಂದು ಹೆಚ್ಚಾಗಿ ನಾನು ಹೇಳಬೇಕಂತ ಹೇಳಿದ್ರೆ ಈಗ ಹಿರಣ್ಯ ಹಳ್ಳಿ ಅಂತ ಹೇಳ್ಬಿಟ್ಟು ಬೈರಕೂರ್ ತಾಲೂಕಿನಲ್ಲಿ ಒಂದು ಹಳ್ಳಿ ಇದೆ ಹಳ್ಳಿಯಲ್ಲಿ ನಮ್ಮದೇ ಸಮುದಾಯಕ್ಕೆ ಸೇರಿತಕ್ಕಂತ ವ್ಯಕ್ತಿಗಳು ಸುಮಾರು ಐವತ್ತು ವರ್ಷಗಳಿಂದ ಕೂಡ ಆ ಜಮೀನ ಸ್ವಾಧೀನಲ್ಲಿದ್ರೆ ಈಗ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಬೇರೆ ಅನ್ನ ಜಾತಿಯ ವ್ಯಕ್ತಿಗಳು ಬಂದು ಅವ್ರ ಮೇಲೆ ದಬ್ಬಾಳಿಕೆಯಾಗಿ ದಬ್ಬಾಳ ದಬ್ಬಾಳಿಕೆ ಮಾಡಿ ಅವರನ್ನ ಅವ್ರ ಮೇಲೆ ನಂಗ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕೂಡ ಕಂಪ್ಲೇಂಟ್ ಕೊಟ್ರು ಆ ಸಂಬಂಧ ಆ ಆ ಹಿರಣ್ಯ ಗೌಡನ ಹಳ್ಳಿಯಲ್ಲಿ ಹಳ್ಳಿಗೆ ಸಂಬಂಧಪಟ್ಟಂಗೆ ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದಾರೆ ನಮ್ಮ ರಾಮಾಂಜಿ ಅವರು ಏನು ಸೆಕ್ರೆಟರಿ ಅಂತ ಏನು ಬಿಂಬಿಸ್ಕೊಳ್ತಾ ಇದ್ದಾರೆ ಅವರು ಅವರು ಅವರ ಕಷ್ಟ ಸುಖಗಳಿಗೆ ಯಾವತ್ತೂ ಕೂಡ ಹೋದವರಲ್ಲ ಮತ್ತೆ ಆ ಠಾಣೆಯಲ್ಲಿ ನಮ್ಗೆ ನಮ್ಮ ಗಮನಕ್ಕೆ ಬಂದಂತ ಎಂಟು ದಿವಸ ಹಿಡ್ಗೆ ನಾವೇನ್ ಮಾಡಿದ್ವಿ ನಾವು ಅಧ್ಯಕ್ಷರು ಕಾರ್ಯದರ್ಶಿ ಮತ್ತೆ ನಮ್ಮ ಎಲ್ಲಾ ಕಮಿಟಿ ಮೆಂಬರ್ಗಳು ಆ ಸ್ಟೇಷನ್ ಅಲ್ಲಿ ಕರೆದು ಏನು ನಮ್ಮ ಸಮುದಾಯದವ್ರ ಮೇಲೆ ಏನು ಕೇಸ್ ಕೇಸನ್ನ ದೂರನ್ನ ದಾಖಲಿಸಿದ್ರು ಅದನ್ನು ಕುರಿತು ಆ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಅವರನ್ನು ಮಾತಾಡಿ ಅವ್ರಿಗೆ ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲಾ ದಾಖಲೆಗಳನ್ನ ಒದಗಿಸಿ ನಮ್ಮ ಸಮುದಾಯದ ಜನರಿಗೆ ನಾವು ನಿಲ್ತ ಅವರ ಹೆಗಲ್ಗೆ ನಾವು ನಿಲ್ತೀವಿ ಅನ್ನೋ ಭರವಸೆಯನ್ನು ಕೂಡ ನಾವು ಕೊಟ್ಬಿಟ್ಟು ಬಂದಿದ್ದೀವಿ ನಮ್ಮ ಸಮುದಾಯಕ್ಕೆ ಯಾವುದೇ ಕಷ್ಟಗಳು ಬಂದರೂ ಸಹ ನಾವು ಸದಾ ಸಿದ್ಧವಾಗಿರ್ತೀವಿ ಕಷ್ಟಗಳಿಗೆ ಸ್ಪಂದಿಸ್ತೀವಿ ಆ ಎಲ್ಲಾ ಸಂದರ್ಭದಲ್ಲೂ ಸಹ ನಾವು ಅವ್ರಿಗೆ ಬೆನ್ನೆಲುಬಾಗಿ ನಮ್ಮ ಸಂಘ ನಿಲ್ಲುತ್ತೆ ಅಂತ ಹೇಳ್ಬಿಟ್ಟು ನಾವು ಹೇಳ್ತಿದ್ವಿ ನಂತರ ಏನು ನಮ್ಮ ಉಚ್ಚ ನ್ಯಾಯಾಲಯದಲ್ಲಿ ದಿನಾಂಕ ಹದಿಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಏನು ನಮ್ಮ ವಾಲ್ಮೀಕಿ ಸಮುದಾಯ ಭವನ ಶೀಘ್ರನಹಳ್ಳಿ ಗ್ರಾಮ ಸರ್ವೆ ನಂಬರ್ ಅರವತ್ತೈದರಲ್ಲಿ ಒಂದು ಎಕರೆ ಜಮನ್ ಒಂದು ಎಕರೆ ಜಮೀನಿಗೆ ಸಂಬಂಧಪಟ್ಟಂತೆ ಸಂಬಂಧಪಟ್ಟಂತೆ ಏನು ತೀರ್ಪು ಮತ್ತು ಆದೇಶವನ್ನು ಹೊಡಿಸಿತು ಅದರ ಪ್ರತಿಗಳನ್ನು ಸಹ ಸಂಬಂಧಪಟ್ಟ ನಮ್ಮ ಇವ್ರಿಗೆ ಸಂಬಂಧಪಟ್ಟಂತ ನಮ್ಮ ಟಿ ಎಸ್ ಡಬ್ಲ್ಯೂ ತಾಲು ಟಿ ಎಸ್ ಡಬ್ಲ್ಯೂ ಹರೀಶ್ ಸರ್ ಅವ್ರಿಗೆ ಕೂಡ ಅದರ ಪ್ರತಿಯನ್ನ ನೀಡಿ ಕೂಡಲೇ ನಮ್ಮ ವಾಲ್ಮೀಕಿ ಸಮುದಾಯವನ್ನ ನಿರ್ಮಾಣ ಮಾಡಿಕೊಡ್ಬೇಕು ಅದಕ್ಕೆ ಸಂಬಂಧಪಟ್ಟಂಗೆ ಏನೇನ್ ಕೆಲಸಗಳಿದೆ ಅದನ್ನ ಮಾಡಿ ಅಂತ ಹೇಳ್ಬಿಟ್ಟು ಕೂಡ ನಾವು ಒಂದು ಆ ಒಂದು ತೀರ್ಪಿನ ಪ್ರತಿಯನ್ನು ನೀಡಿ ನಾವು ಬಂದ್ವಿ ನಮ್ಮ ಟಿ ಎಸ್ ಡಬ್ಲ್ಯೂ ಸಾಹೇಬರು ಕೂಡ ಅವರು ಸ್ಪಂದಿಸಿ ನಾವು ಮಾಡಿಕೊಡ್ತಕ್ಕಂತ ಭರವಸೆಯನ್ನು ನೀಡಿದ್ದಾರೆ ಅದೇ ರೀತಿಯಾಗಿ ಇವತ್ತು ನಮ್ಮ ತಹಸೀಲ್ದಾರ್ ಮೇಡಮ್ ಮೇಡಮ್ ಅವ್ರಿಗೂ ಸಹ ನಾವು ಒಂದು ತೀರ್ಪಿನ ಪ್ರತಿಯನ್ನ ನೀಡಿದ್ವಿ ಅವರು ಕೂಡ ಕೂಡಲೇ ಆ ಜಾಗಕ್ಕೆ ಸಂಬಂಧಪಟ್ಟಂಗೆ ಏನೇನು ಕೆಲಸ ಕಾರ್ಯಗಳನ್ನು ಮಾಡಬೇಕು ನಾನು ಮಾಡ್ತೀನಿ ಅನ್ನೋ ಭರವಸೆ ಕೂಡ ಕೊಟ್ಟಿದ್ದಾರೆ ಹಾಗೆ ನಮ್ಮ ಶಾ ಇವತ್ತು ನಮ್ಮ ಶಾಸಕರನ್ನ ಭೇಟಿ ಮಾಡಿದ್ವಿ ನಮ್ಮ ಶಾಸಕರು ಸಹ ನಮ್ಮ ತೀರ್ಪಿನ ಪ್ರತಿಯನ್ನು ಸ್ವೀಕರಿಸಿ ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಿರ್ದೇಶನ ನೀಡ್ತೀವಿ ಅನ್ನೋ ಮಾತನ್ನು ಕೂಡ ಹೇಳ್ತಿದ್ದಾರೆ ಆ ಕಾರಣದಿಂದ ನಮ್ಮ ಶಾಸಕರಿಗೂ ಟಿ ಎಸ್ ಡಬ್ಲ್ಯೂ ಆಫೀಸರ್ ಆಗಿರ್ತಕ್ಕಂಥ ಹರೀಶ್ ಸರ್ ಅವ್ರಿಗೂ ನಮ್ಮ ತಾಲೂಕಿನ ದಂಡಾಧಿಕಾರಿಗಳು ನಮ್ಮ ಸಮುದಾಯದ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತಾ ಇದೀವಿ ಅವ್ರಿಗೆ ಯಾವತ್ತೂ ಸಹ ನಮ್ಮ ಸಮುದಾಯ ಆಗಿರ್ತದೆ ಅಂತ ಹೇಳ್ಬಿಟ್ಟು ಈ ನಮ್ಮ ವಾಲ್ಮೀಕಿ ಸಂಘದ ಕಾರ್ಯದರ್ಶಿ ಕಾರ್ಯದರ್ಶಿ ಆಗಿರ್ತಕ್ಕಂಥ ನಾನು ನಮ್ಮ ಸಮುದಾಯದವರೆಲ್ಲರ ಎಲ್ಲರ ಪರವಾಗಿಯೂ ಸಹ ನಾನು ಧನ್ಯವಾದಗಳನ್ನ ಅವ್ರಿಗೆ ಇಚ್ಛಿಸ್ತೇನೆ ಅಂದ್ರಕೀ ನಮಸ್ಕಾರು ವಾಲ್ಮೀಕಿ ಸಂಘಮಲ್ಕಿ ಅಂದ್ರೆ ಅರವೈ ಐದು ಸರ್ವೆ ನಂಬರ್ನ ಮಾರಣ್ಯ ಗೋಡ್ಸಿ ಅರ್ಜಿ ಹೇಸ್ಕೊ ಫಿಫ್ಟಿ ಸೆವೆನ್ ಅರ್ಜಿ ಹೇಸ್ಕೊ ತಿಂ ಸುಮಾರು ಮುಪ್ಪ ನಲ್ಪೈನ ತಿಂಟ್ರೆ ಮಾಾತಗಾರ ಕಾಲ ಇಂಕ ದಾನ್ಕೊಂಡು ಮಿಲಿಟರಿ ಕೇಸನ್ರಿ ಕೆಸಿನ ಪದೈದು ದಿನಕ್ಕೆ ಮಾಕಿ ಬಾ ತೊಂದರೆಪೇಟ್ರಿ ಅಟಕ್ಕೆ ರೀ ಈತಕ್ಕೆ ಅಲ್ಲಿ ಇಚ್ಛೆ ಮಲ್ಲಕ మళ్ళా మన వాల్మీకి సంఘములకు మన అధ్యక్షుడు సుబ్బన్కి ఫోన్ చేసి వచ్చి దాని గురించి మాట్లాడి నేను చూస్తాను చేసి అని చెప్పి ఇప్పుడు ఏం చేస్తానంటే ఈ పొద్దు కూడా టేహన్ తాక రావాలా వీళ్ళంతా ఇచ్చేనారు వీళ్ళతో యాభై వేలు తీసుకొని వీళ్ళు యాభై వేలు తీసుకొని చేయిస్తాము అనేసి ఆరేళ్ళు ఏడేళ్ళకు ముందు తీసుకొని ఇంకా చేయించ త్రిపాలప్ప తిరుపలి తిరుపాలప్ప అనేసి మా ఊరు ఇంకా ముండ్రాజన్న అనేసి పోయి ఇచ్చినారు వీళ్ళంతా సేరీ వాళ్ళకి ఇచ్చింది త్రిపాలప్పకి త్రిపాలప్పకి ఇచ్చినారు వీళ్ళకంతా చేయిచ్చినదు కానీ చేసాం చేసాం ఆరేం లేడేళ్ళు ఇంకా ఏమి చేయించినా పక్కల వాళ్ళకి అరవై సరే నంబర్ల పని వచ్చినాయి వీళ్ళు పక్కల ఉండేవాళ్ళకి మా పక్కల ఉండేవాళ్ళకి వీళ్ళకి వచ్చినాయి వాళ్ళకి వచ్చినాయి వీళ్ళకి చేయిచ్చినా ఇలా లేకపోతే ఇంకా దాంట్లోనే చేసుకొని దాంట్లోనే తినుకొని ఉన్నారు కానీ దుడ్లు తీసుకొని వీళ్ళని ఇచ్చేసినారు ఇప్పుడు మిలిటరీ వాళ్ళు ఎవరు పిండి నగర్ నుంక వచ్చి మాకు అయిపోయింది అని ఇచ్చేసి దౌర్జన్యంగా దూరుతున్నారు టే హెన్ పిలిపించేది తిట్టేది ఇదంతా చేస్తున్నారు బెదిరిస్తారు వచ్చి ఏమన్నా కానీ మీ కోటి రూపాయలు అయినా ఇచ్చేయలేదు అదంతా మాట్లాడేది ఏమో చెప్తారు ಮೆಂಬರ್ ಮಾ ಊರು ಮೆಂಬರ್ ಉ ಇವಂತ ಇಂತ ಮೆಂಬರ್ ರಾಮಂಜನ್ ಅನೀಷಿ ಪೇರ್ಕೂರು ರಾಮಂಜನ್ ಅನೀಷ್ ಅಂತ ಇಟ್ ಟೇಷನ್ ತಗೋನ್ಸ್ ಮೇ ಅನುಭವ್ ಮೇಲಾ ಅಂದ್ರೆ ಚಪ್ಪಿನ ಕದಾ ರೇದು ರಾ ಒರು ಖಾನಿ ರಾದು ಮೆಂಬರ್ ಮೆಂಬರ್ ರಾ ಸ್ಕೂಲ್ ಎವರೂ ರೇದು మన అధ్యక్షుడికి ఫోన్ చేసేపాటికి నేనున్నాను రానేసి వచ్చి అంతా ఇచ్చేసి పోలీస్ స్టేషన్ తాక అంతా తోడుకుపోయి అప్లికేషన్ అంతా ఇచ్చి వస్తాము మాట్లాడతాము దీని గురించి మేము ఎంక్వైరీ చేస్తాము మీ వెనకాల మేము ఉండాము అని చెప్పి కొంచెం ధైర్యం ఇచ్చినారు